ಊರಿನೊಳಗ ಬಹಳ ದೊಡ್ಡ ಒಬ್ಬ ಸಾಹುಕಾರ. ಆತನ ಹೆಸರು ಏನಂತ ಕರೀತಿದ್ರು ಅಂದ್ರ ಸೌಡಿಲ್ಲದ ಸಾಹುಕಾರ ಅಂತಿದ್ರು ಅಂತ ನೋಡ್ರಿ. ಈ ಊರೊಳಗ ಒಂದಿಷ್ಟು ಅಡ್ಡ ಹೆಸರು ಬಿದ್ದಿರ್ತಾವ ನೋಡ್ರಿ. ಈ ಅಡ್ಡ ಹೆಸರು ಇವು ಏನ ಮಾಡಿದ್ರು ಹೋಗಂಗಿಲ್ಲ ಇವು. ಸೌಡಿಲ್ಲದ ಸಾಹುಕಾರ ಅಂತ ಎದಕ್ ಬಿದ್ದಿತ್ತು ಅಂದ್ರ ಅವನಿಗೆ, ಇವ್ ಯಾರ ಊರೊಳಗ ಒಬ್ಬ ಯಾರ ಹುಟ್ಟಿದ ಅಂದ್ರ ಅದನ್ನ ಒಂದು ತೊಟ್ಟಿಲ್ ಕಾರ್ಯ ಇತ್ತು ಅಂದ್ರ ಸೌಡಿಲ್ಲ ಅಂತ ಹೇಳ್ತೀನಂತ. ಯಾರ ಒಬ್ರು ತೀರ್ಕೊಂಡಾರ ಅಂದ್ರ ಅವಾಗ ಸೌಡಿಲ್ಲ. ಏನ್ರ ಬಂದ ಊರೊಳಗ ಕಾರ್ಯ ಐತ, ಫಂಕ್ಷನ್ ಐತ್ರ, ಯಾವ್ದ್ರ ಒಂದು ಕಾರ್ಯಕ್ರಮ ಐತ ಅಂದ್ರ ಒಟ್ಟ ಸೌಡಿಲ್ಲ ಸೌಡಿಲ್ಲ ಸೌಡಿಲ್ಲ. ಹಿಂಗಾಗಿ ಏನ್ ಕರಿತಿದ್ರ ಅಂದ್ರ ಸೌಡಿಲ್ಲದ ಸಾಹುಕಾರ ಅಂತ ಹೆಸರು ಬಿದ್ದು ಬಿಟ್ಟಿತ್ತು ಅಂದ. ಅವ್ ಎಟ್ಟ ಜಪನಿದ್ದ ಅಂದ್ರ ಭಯಂಕರ ಜಪನ್ರಿ. ಈ ಮನೆಯಿಂದ ಹೊರಗೆ ಹೋಗ್ಬೇಕಂದ್ರ ಹತ್ತು ಸಲ ವಿಚಾರ ಮಾಡ್ತೀನಂತ್ರಿ. ಎದಕ್ರಿ? ಚಪ್ಪಲಿ ಸವಿತಾವ ಅಂತ. ಮನೆ ಒಳಗ ಊದಿನ ಕಡ್ಡಿ, ಬರೇ ಎರಡ ಊದಿನ ಕಡ್ಡಿ ನೀವ್ ಎಷ್ಟ್ ದಿನ ಮಾಡ್ತೀರಿ? ಅಪ್ಪವ್ರ ಎಲ್ಲಿರಿ, ಬೆಳಗ್ಗೆ ಒಂದ್ ಅರ್ಧ ಗಂಟೆ ಒಳಗೆ ಎಲ್ಲ ಸವದ್ ಹೋಗ್ಬಿಡ್ತೈತ ಅದು ಊದಿನ ಕಡ್ಡಿ. ಎಷ್ಟ್ ದಿನ ಬರ್ಬೇಕ್ರಿ? ಆದ್ರೆ ವಿಚಾರ ಮಾಡ್ರಿ, ಹತ್ತು ದಿನ ಬರೇ ಚಪ್ಪಲಿ ಹೊರಗ್ ಹಾಕೊಂಡ್ ಹೋಗುವಂತ ಆ ಮನುಷ್ಯ, ವಿಚಾರ ಮಾಡುವಂತ ಮನುಷ್ಯ ಬರೇ ಎರಡು ಊದಿನ ಕಡ್ಡಿ ಒಂದು ತಿಂಗಳು ಮಾಡ್ತೀನಂತ ನೋಡ್ರಿ. ಯಾರಾದ್ರೇನ್ರಿ ಇಲ್ಲಿ ಅಂತ ಜಪನ್ರು, ಜಪನ್ ಶೆಟ್ರು ಯಾರಿಲ್ಲಲ್ರಿ? ಎದ್ರು ಹೇಳಂಗಿಲ್ಲ ಬಿಡ್ರಿ ಮನೆಗೆ. ಯಾವಾಗ ನೋಡ್ರಿ ಆ ದೊಡ್ಡ ಜಪುನ ಶೆಟ್ಟ ಸೌಡಿಲ್ಲದ ಸಾಹುಕಾರ ಮನೆಯ ಮ್ಯಾಲ್ಗಡೆ ಒಂದ್ ಹೆಸರು ಹಾಕೊಂಡಿದ್ದಂತ. ಮನೆಯ ಮ್ಯಾಲ್ಗಡೆ ಒಂದು ಬೋರ್ಡ್ ಹಾಕೊಂಡಿರ್ತೀವಿ ನೀವೆಲ್ಲ ಇಲ್ಲಿರ್ತಾ ನೋಡ್ರಿ, ತಂದೆ ತಾಯಿ ಆಶೀರ್ವಾದ, ಗುರುವಿನ ಆಶೀರ್ವಾದ ಹಾಕಿರ್ತೀರಲ್ರಿ. ಚಲೋ ಚಲೋ ಹೆಸರು ಹಾಕಿರ್ತೀರಿ. ಆದ್ರ ಅವಂದು ಬೋರ್ಡ್ ಹಾಕಿರ್ತಾನಂತ ಮನೆ ಮ್ಯಾಲ. ಏನ್ ಹಾಕಿದ್ದಾರಿ? ತತದನ ಕಂಪನಿ ಅಂತ ಹಾಕಿದ್ನಂತ. ಏನ್ರಿ ತತದನ ಕಂಪನಿ? ಇದೇನ್ರಿ ಅಪ್ಪವ್ರ, ಇದೇನ್ ವಿಶೇಷ ಐತಲ್ಲ? ಹಂಗಂದ್ರೆ ಏನ್ರಿ ಈ ತತದನ ಈ ಅಕ್ಷರಮಾಲೆ ಒಳಗ್ ಬರ್ತಾವ ಗೊತ್ತೇನ್ರಿ ನಮಗ? ಗೊತ್ತೇನ್ರಪ್ಪ ಹುಡುಗರೇ? ಗೊತ್ತಿಲ್ಲ. ಎದಕ್ಕರ ಸಾಲಿ ಹೋಗಿ ಎಲ್ಲದ್ರ ಮಾಸ್ತರ್ ನಿಮ್ ಸರ್ ಕಲ್ಸೋರ್ ಗೊತ್ತಿಲ್ಲ ಅಂತ ನೋಡ್ರಿ. ಹೆಸರು ಹೇಳ್ತೇನು ಸ್ವಲ್ಪ ಎದ್ ನಿಂತು ನಿಮ್ಮ ಅವ್ವ ಅಪ್ಪ ನೋಡಕತ್ತಿರ್ತಾರ ಎಲ್ಲರೂ. ಹೆಂಗಾಗ್ಯಾವ ಅಂದ್ರ ರೀ, ಮೊನ್ನೆ ಒಂದ್ ನಾ ಯೂಟ್ಯೂಬ್ ಒಳಗ್ ನೋಡ್ದೆ, ನಮ್ಮ ದೇಶದ ಪರಿಸ್ಥಿತಿ ಎಲ್ಲಿಗೆ ಹೊಂಟಿತ್ತಂದ್ರ ನಮ್ಮ ರಾಜ್ಯದ ಮುಖ್ಯಮಂತ್ರಿನ ಗೊತ್ತಿಲ್ಲ ಒಂದಿಷ್ಟು ಜನಕ್ಕೆ ಹೆಣ್ಮಕ್ಳಿಗೆ, ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ ಯಾರು ಅನ್ನೋದು ಗೊತ್ತಿಲ್ಲ, ನಮ್ಮ ರಾಜ್ಯದಾಗ ಯಾರ್ಯಾರು ಸಚಿವರು ಅದವ್ರು ಅನ್ನೋದು ಗೊತ್ತಿಲ್ಲ. ಮುಂದೊಂದು ದಿನ ಹೆಂಗಕ್ಕತ್ತಂದ್ರ ಹಡದ ತಂದೆ ತಾಯಿನ ಯಾರಂತ ಕೇಳುವಂತ ಪರಿಸ್ಥಿತಿ ಒಳಗು ನಮ್ಮ ಮಕ್ಳು ಅದಾವ್ರಿ. ಹಂಗ ಬೆಳ್ಯಾಕತ್ತಾವ. ಯಾಕಂದ್ರ ಬರೇ ಸಾಲಿ ಜ್ಞಾನ ಸಾಲಿ ಜ್ಞಾನ ಬರೇ ತುಂಬಿ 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 ಮಕ್ಕಳನ್ನ ಹಾಳು ಮಾಡಾಕತ್ತೀರಿ ನೀವು. ನನ್ನ ಮಗ ಬಾಳ ಚಲೋ ಓದ್ಬೇಕ್ರಿ ಅಪ್ಪರ, ನನ್ನ ಮಗಳ ಬಾಳ ಚಲೋ ಓದ್ಬೇಕ್ರಿ, ದೊಡ್ಡ ದೊಡ್ಡ ಕಾನ್ವೆಂಟ್ ಸ್ಕೂಲಿಗೆ, ದೊಡ್ಡ ದೊಡ್ಡ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಒಳಗ ಒಯ್ದಿಟ್ಟು ನೋಡ್ಬೇಕು ಅಪ್ಪರ, ನನ್ನ ಮಗ ಅಲ್ಲದನ್ರಿ ಇಂಗ್ಲಿಷ್ ಓದ್ತಾನ್ರಿ, ಬಹಳ ಚಲೋ ನೋಡ್ಬೇಕ್ರ ಅವ್ನ ನಾಲೆಜ್. ಕನ್ನಡ ಬರುತ್ರಿ ಅಪ್ಪರ, ಇಂಗ್ಲಿಷ್ ಬರುತ್ರಿ, ಹಿಂದಿ ಬರುತ್ರಿ, ಏಳ ಲ್ಯಾಂಗ್ವೇಜ್ ಮಾತಾಡ್ತಾನ್ರಿ ಅಂತ ಏನ್ ತಾಯಿಗಳು ಹೊಗಳಾಕತ್ತಿರ್ತಾರ. ಆದ್ರ ನೋಡಿದ್ರ ಮನೆಯ ಸಂಸ್ಕಾರ ಅಂತೂ ಜೀರೋ, ಅದು ಶೂನ್ಯ. ಎಟ್ಟ ಕಲಸ್ರಿ ಬಾ, ಮನೆಯ ಸಂಸ್ಕಾರ ಅನ್ನೋದು ಇರ್ಲಿಲ್ಲ ಅಂದ್ರೆ ತಗೊಂಡ್ ಏನ್ ಮಾಡ್ತೀರಿ? ಆ ನೋಡ್ರಿ, ಯಾವಾಗ ಆ ತತ ದದನ ಕಂಪನಿ ಅಂತ ಹಾಕಿದ್ದ, ಕಕ ಗಗನ ಚಚ ಜಜನ ತತ ದದನ ಅಂತ ಬರ್ತಾವಲ್ರಿ. ತತ ದದನ ಅಂದ್ರ ತಂದೆ ತಾತನ ಕಾಲದಿಂದಲೂ ದಾನ ಧರ್ಮ ನ ಅಂತ. ಏನ್ರಿ? ತಂದೆ ತಾತನ ಕಾಲದಿಂದಲೂ ದಾನ ಧರ್ಮ ನ ತತ ದದನ ಕಂಪನಿ. ಇದೇನ್ರಿ ಒಬ್ಬರು ಬಹಳ ವಿಶೇಷ ಐತಲ್ರಿ. ಆ ಬೋರ್ಡ್ ಹಾಕಿದ್ದ, ಕಂಪನಿ ಅಂತ ಹೆಸರು ಹಾಕಿದ್ದ. ಯಾರ ಬಂದ್ರು ಕೂಡ ಬಂದು ಆಗಳ ಕೊಟ್ಟವಲ್ಲ, ಮತ್ತ ಊದಿನ ಕಟ್ಟಿನ ಒಂದು ತಿಂಗಳು ಮಾಡ್ತಾನ ಅವ್ರ ಕೊಡ್ತಾನೇನ್ರಿ ಅವ. ಅಂತವನ ಮನೆಗೆ ಒಬ್ಬ ಭಿಕ್ಷುಕ ಬಂದ ಅಂತ ನೋಡ್ರಿ. ಕೊಟ್ರ ಕೊಟ್ಟಾನೇನ್ರಿ? ಸುಮ್ಮ ಬೋರ್ಡ್ ನೋಡ್ಕೊಂಡ್ ಸುಮ್ಮ ಉಲ್ಟಾ ಹೋಗ್ಬೇಕಾಗಿತ್ತ ಅವ. ಅಂತವನ್ ಮನೆಗೆ ಭಿಕ್ಷುಕ ಬಂದಾನ ಇವ. ಕೊಡ್ಲಾರ್ದವನ ಮನೆಗೆ ಕೊಡ ಇಸ್ಕೊಳಕ ಬಂದಾನ. ಯಾವಾಗ ಪಾತ್ರೆ ಹಿಡ್ಕೊಂಡು ಭಿಕ್ಷಾಂದೇಹಿ ಅಂತ ಬರ್ತಾನ, ಮನೆ ಒಳಗ ಗಂಡ ಏನ್ ಸೌಡಿಲ್ಲದ ಸಾಹುಕಾರ ಹೊರಗ್ ಹೋಗಿದ್ದ. ಬೆಳೆ ಬೆಳಗ್ಗೆ ಆಫೀಸಿಗೆ ಹೊಲಕ್ಕೆ ಹೋಗಿದ್ದ. ಮನೆ ಒಳಗ ಹೆಂಡತಿ ಒಬ್ಬಕ್ಕೆ ಇತ್ತು. ಯಾವಾಗ ಭಿಕ್ಷಾಂದೇಹಿ ಅಂತ ಬೆಳಗ್ಗೆ ಬರ್ತಾನೆ, ಅವಾಗ ಆಕೆ ಅಂದ್ಲು, ನಮ್ಮ ಮನೆ ಒಳಗೆ ಏನು ನೀಡಂಗಿಲ್ಲ, ಮುಂದ್ ಹೋಗು ಅಂತ ಅಂದಕ್ಕೆ. ಅವಾಗ ಅವ ಅಂದ, ನೀಡಿಸ್ಕೊಳ್ಳುವರೆಗೂ ನಾ ಹೋಗಂಗಿಲ್ಲ ಅಂದ. ಮ್ಯಾಲ ಬೋರ್ಡ್ ನೋಡಿಲ್ಲ ನೀನು, ನನಗ ಓದಾಕ ಬಂದ್ರ ನಾನ್ಯಾಕ ಭಿಕ್ಷುಕಕ್ಕಿನ್ನಿ ಅಂದ. ನನಗ ಓದಾಕ ಬಂದಿದ್ರ ನಾನ್ಯಾಕ ಭಿಕ್ಷುಕಕ್ಕಿದ್ದೆ? ಓಹೋ, ಹಂಗೇನ್? ಆಕೆ ಓದಿದ್ಲು ತದದನ ಕಂಪನಿ ಅಂದ್ರೆ ಏನ್ರಿ ಅಂದ. ತಂದೆ ತಾತನ ಕಾಲದಿಂದಲೂ ದಾನ ಧರ್ಮ ನ ಕಂಪನಿ ಅಂದ ಅಂದ್ಲಕ್ಕಿ. ಅವಾಗ ಅವ ಅಂದ, ನಿಮ್ದು ಕಂಪನಿ ಬಾಳ ಚಲೋ ಐತಿ ಬಿಡ್ರಿ ಅವ, ನನ್ನ ಕಂಪನಿ ಕೇಳಿರೇ ನೀವು? ಏನಪ್ಪಾ ನಿಮ್ದು ಕಂಪನಿ ಅಂತದು? ನನ್ನ ಕಂಪನಿ ಒಂದೈತ್ರಿ, ತಂದೆ ತಾತನ ಕಾಲದಿಂದಲೂ ದಾನ ಧರ್ಮ ನೀಡಿಸ್ಕೊಳ್ಳೋವರೆಗೂ ನಾ ಮುಂದೆ ಹೋಗಂಗಿಲ್ಲ ಅಂತ ನಂದೊಂದ್ ಕಂಪನಿ ಐತ್ರಿ ಅಂದ. ನೋಡ್ರಿ ಎಷ್ಟು ಶಾನೆ ಅದ ನಾವ್. ಎದಕ್ ಹೊಡೆದ್ರಿ ಚಪ್ಪಾಳಿ? ನಿಮ್ದು ಅದ ಕಂಪನಿ ಏನ್ರಿ? ಯಾವಾಗ ಭಿಕ್ಷುಕ ನೋಡ್ರಿ ಪಾತ್ರೆ ಹಿಡ್ಕೊಂಡು ನೀಡಿಸ್ಕೊಳ್ಳೋವರೆಗೂ ಮುಂದೆ ಹೋಗಂಗಿಲ್ಲ ಅಂದ. ಆಕೆ ಅಂದ್ಲು, ನಾನು ನೀಡಂಗಿಲ್ಲ, ಇವ ಬೇಕಂತ ಇವ ನೀಡಂಗಿಲ್ಲ ಅಂತ ಆಕೆ. ಹಿಂಗ ನಡೀತ್ರಿ ಒಂದ್ ಹತ್ತ ಹದಿನೈದು ನಿಮಿಷ, ಅರ್ಧ ತಾಸ, ಒಂದ್ ತಾಸ ಆತು. ಬಾಳ ಹೈರಾಣಾಗಿ ನಿಂತ್ರ ನಿಲ್ಲು, ಎಲ್ಲಿ ತನಕ ನಿಲ್ತಿ ನೋಡೋಣ ಅಂತ ತಿಳ್ಕೊಂಡು ಹೋಗಿ ಕದ ಹಾಕೊಂಡ್ಲಕ್ಕಿ. ಯಾವಾಗ ಕದ ಹಾಕೊಂಡ್ಲು, ಈ ಹೊರಗೆ ನಿಂತ ಬಾಗಲ ಮುಂದ ಭಿಕ್ಷಾಂದೇಹಿ ಭಿಕ್ಷಾಂದೇಹಿ, ಯವ್ವ ಏನಾದ್ರೂ ಇದ್ರ ನೀಡು. ಒಂದ್ ತಾಸಂದ ಎರಡ ತಾಸಂದ ಆಕೆ ಸುಮ್ಮ ಟಿವಿ ಹಾಕೊಂಡು ಮಸ್ತ್ ಜೋರ್ ಸೌಂಡ್ ಇಟ್ಕೊಂಡು ಒಳಗ್ ಕುಂತ್ಲಕ್ಕಿ.
ಸಾಯಂಕಾಲ ಆಯ್ತು. ಸಾಯಂಕಾಲ ಗಂಡ ಬಂದ ಮನೆಗೆ. ಬಂದ ನೋಡ್ತಾನ, ಇದೇನದು ಕತ್ತಲ್ದಾಗ ಟಿವಿ ಜೋರ್ ಸೌಂಡ್ ಇಟ್ಕೊಂಡು ಕದ ಹಾಕೊಂಡು ಕೂತಿಯಲ್ಲ, ಯಾಕೆ ಏನಾಗತ್ತ? ಏನಿಲ್ರಿ, ಹೊರಗೊಬ್ಬ ಭಿಕ್ಷುಕ ಬಂದಾನ, ನಮ್ ಮನೆ ಒಳಗ ನೀಡಿಸ್ಕೊಳ್ಳೋವರೆಗೂ ಮುಂದ್ ಹೋಗಂಗಿಲ್ಲ ಅಂದಾನ. ಮತ್ತ ನಮ್ ಮನಿ ರೂಲ್ಸ್ ಹೇಳಿಲ್ಲ ನೀ, ನಮ್ ಮನಿ ಬೋರ್ಡ್ ಬಗ್ಗೆ ಹೇಳಿಲ್ಲ ನೀ ಅವನ್ ಮುಂದ? ಹೇಳಿನ್ರಿ, ಆದ್ರೂ ಕೇಳೋಲಾಗೆ ನಾವು. ಆಯ್ತು ತಡಿ ಅಂತ ಹಿಂಗ ಏರ್ಸಿದಾರ ಮ್ಯಾಲ ಮ್ಯಾಲ ಏರ್ಸಿದ ಬಾಳ ಚಲೋ ಮಸ್ತ್ ಬಡಿಯೋರಂಗ ಹೋದ ಇವ. ಹೊರಗ ಹೋದವನ, ಏ ಮ್ಯಾಲ ನೋಡಿಲ್ಲೇನು ಬೋರ್ಡ್, ತಿಳಿಯಂಗಿಲ್ಲ ನೀನು, ನಮ್ ಮನೆ ಒಳಗ ಏನು ನೀಡಂಗಿಲ್ಲ ನಾವು, ನನ್ನ ಕಾಲದಿಂದ ಅಲ್ಲ, ನಮ್ಮಪ್ಪ ನಮ್ಮ ಮುತ್ತಜ್ಜ ನಮ್ಮ ಅಜ್ಜನ ಅಜ್ಜ ಅಜ್ಜನ ಕಾಲದಿಂದಲೂ ಏನು ನೀಡಿಲ್ಲ ಮನೆ ಒಳಗ, ಸುಮ್ಮನ್ ಹೋಗ ಅಂದ. ಅವಾಗ ಅವ ಅಂದ, ನಮ್ದು ಒಂದ್ ಐತ್ರಿ ಪರಂಪರೆ, ನಮ್ಮ ಅಜ್ಜ ನಮ್ಮ ಮುತ್ತಜ್ಜ ನಮ್ಮ ಅಜ್ಜನ ಅಜ್ಜನ ಕಾಲದಿಂದ ನಾನು ನೀಡಿಸ್ಕೊಳ್ಳುವರೆಗೂ ಹೋಗಂಗಿಲ್ಲ ನಾನು. ಯಾವಾಗ ಹಿಂಗ ಅಂದ, ಒಬ್ರಿಗೊಬ್ರು ಬಿತ್ ನೋಡ್ರಿ. ಇವ ಹೋಗ್ಲಾರ್ದವ ಹಠ, ಇವ ನೀಡಂಗಿಲ್ಲನು ಹಠ, ಇಬ್ರು ಹಠಕ್ಕೆ ಬಿದ್ದು ಒಳಗ್ ಹೋದ ಇವ ಕದಾ ಮುಚ್ಕೊಂಡು. ರಾತ್ರಿ ಎಂಟು ಗಂಟೆ ಆದ್ರೂ ಬೆಳಿಗ್ಗೆ ಬಂದು ಹಂಗ ಕೂತ ನೋಡ್ರಿ ಬಾಗಿಲ ಮುಂದೆ ಅವ ಭಿಕ್ಷುಕ. ಅವ್ರಿಗೇನ್ರಿ ಎರಡೆರಡ್ ದಿನ ಮೂರ್ ಮೂರ್ ದಿನ ಉಪವಾಸ ಇರ್ತಾವ, ರೂಢಿ ಇರ್ತಾವ ಅವ್ರಿಗೆ ಭಿಕ್ಷುಕರಿಗೆ. ಯಾವಾಗ ಹಂಗ ಕುಂತ ಬಾಗಿಲ ಮುಂದು ರಾತ್ರಿ ಎಂಟು ಒಂಬತ್ತು ಗಂಟೆ ಆಯ್ತು. ಹೆಂಡತಿ ಹೇಳಿದ, ಮತ್ತ ಹೊಟ್ಟೆಂತೂ ಹಸುದು ಬಂದಿನಿ, ಬೆಳಿಗ್ಗೆ ನಾಷ್ಟಾ ಮಾಡಿ ಹೋದ, ಹೊಟ್ಟಿಗಂತೂ ಏನೂ ಇಲ್ಲ, ಮತ್ತ ಸ್ವಲ್ಪ ಏನ್ರ ಅಡಿಗೆ ಮಾಡ್ತೇನ? ಆಕೆ ಆಯ್ತಂತ ತಿಳ್ಕೊಂಡು ಅಡಿಗೆ ಮನೆಗೆ ಹೋಗಿ ಅಡಿಗೆ ಮಾಡಾಕ್ ಹಿಂಗೇನ್ ಹಿಂಗ ತೆಗ್ಯಾಕತ್ತಿದ್ಲು ಬಾ ಬಾಂಡೆ ಸಾಮಾನುಗಳು. ಯಾವಾಗ ಬಾಂಡೆ ಸಾಮಾನ್ ಹಿಂಗ ತೆಗ್ಯಾಕತ್ತಿದ್ಲು, ಕಿಟಕ್ಯಾ ಬಂದ ನಿಂತ ನೋಡ್ರಿ ಅವ. ಕಿಟಕ್ಯಾ ಬಂದ ಅಡಿಗೆ ಮಾಡಿದೆ ಅಂದ್ರೆ ಒಳಗ ನುಗ್ಗುತ್ತೀನಿ, ಕದ ಬಡದ ಒಳಗ ನುಗ್ಗುತ್ತೀನಿ ಅಂದ. ಅವ್ ನೋಡ್ರಿ ಎಷ್ಟು ಚೀಸ್ ಅದನವ, ತಾನು ಹೊಟ್ಟೆ ಖಾಲಿ ಇರ್ಬೇಕು, ಇವ್ರದ್ದು ಹೊಟ್ಟೆ ಖಾಲಿ ಇರ್ಸ್ಬೇಕಂತ ಅವ. ಇವ್ರಿಗೆ ಏನು ಕೊಡಬಾರ್ದು, ಎಷ್ಟು ದಿನ ಉಪವಾಸ ಇರ್ತಾರ ನೋಡೇ ಬಿಡೋಣ ಅಂತ ಅವ. ಯಾವಾಗ ಕಿಟಕಿಯಾಗ ಹೆಂಗ ಅಂದ, ಆಕಿ ಹೋದ್ ನೋಡ್ರಿ ಪಡ್ಶಾಲಿಗೆ. ಏ ನಾ ಅಡಿಗೆ ಮಾಡಂಗಿಲ್ರಿ ಇವತ್ತು, ಸುಮ್ ಉಪವಾಸ ಮಕ್ಕೋನು. ಅವನು ನೋಡೋಣ ಎಷ್ಟ್ ಹಠ ಐತ್ ನೋಡೋಣ ಅವಂದು. ಬೆಳಗ್ಗೆ ಏನ್ರ ತಿಂದ್ರ ಆತ, ರಾತ್ರಿ ಮಲಗಿದ್ರೆ ಏನ್ರ ಮಾಡಿ ಕೊಡ್ತೀನಿ, ಸುಮ್ ಮಕ್ಕೋರಿ ಅಂದಕ್ಕೆ. ಆಯ್ತಂತ ತಿಳ್ಕೊಂಡು ಪಾಪ ಗಂಡ ಹೆಂಡತಿ ಮಾತ್ ಕೇಳಬೇಕು, ಸುಮ್ ಮಕ್ಕೊಂಡ. ಮತ್ತ ಬೆಳಿಗ್ಗೆ ಎದ್ದು ಕುಡಿನ ಏ ಹೋಗ್ಯಾನ್ ಬಿಡ ಅಂತ ತಿಳ್ಕೊಂಡು ಫ್ರೆಶ್ ಅಪ್ ಆಗಿ ಹಿಂಗ ಬಂದ್ ಕದಾ ತೆಗಿತಾರ, ಬಾಗಿಲ್ ಮುಂದೆ ಕುಂತಿದ್ದ ಭಿಕ್ಷಾಂದೇ ಅಂದ. ಮತ್ ಅವಾಗ ಹನಿ ಹನಿ ಜಚ್ಕೊಂಡ್ ಇದೇನಿದು ಭಿಕ್ಷುಕ ಇವತ್ತು ಒಟ್ಟು ಬಿಡಂಗ್ ಕಾಣಂಗಿಲ್ಲ ನಮಗ ನಮಗಂತ ತಿಳ್ಕೊಂಡು, ಏ ಒಕ್ಕೆ ಇಲ್ಲ ಅಂದ. ಹೋಗಂಗಿಲ್ರಿ ಅಂದ. ಹೋಗಂಗಿಲ್ಲ, ಏನಾದ್ರೂ ಇದ್ರ ನೀಡ್ರ ಹೊಕ್ಕೇನಿ ಆಯ್ತಂತ ತಿಳ್ಕೊಂಡು ಹೊರಗಿಂದೆಲ್ಲ ಕಸ ಹುಡುಗಿ ಗಂಡ ಹೆಂಡತಿಗೆ ಹೇಳಿದ, ಮತ್ತ ಅವಂತೂ ಹೋಗಂಗಿಲ್ಲ, ನಾನ ಹೊರಗೆ ಏನ್ರ ನೋಡ್ತೀನಿ, ಸಿಕ್ಕರ ತಿಂತೀನಿ, ಇರ್ಲಿಕ್ಕಂದ್ರ ಹಂಗ ಆಫೀಸ್ ಹೋಗ್ತೀನಿ, ಸಾಯಂಕಾಲ ಬರ್ತೀನಿ ಅಂತ ಹೇಳಿ ಹೋದ. ಇದು ಪಾಪ ಮನೆ ಒಳಗಿದು ಉಪವಾಸ ಇದು ಇದು ಉಪವಾಸ. ಸುಮ್ಮ ಒಂದು ತುತ್ತು ಏನ್ರ ಅವನಿಗೆ ನೀರ್ ಬಿಟ್ಟಿದ್ರ ಸುಮ್ಮ ಆರಾಮ್ ಹೊಟ್ಟಿ ತುಂಬ್ಕೊಂಡ್ ಆರಾಮ್ ಕೂಡ್ಬೋದಾಗಿತ್ತು. ನೋಡ್ರಿ ಎಷ್ಟು ಜಿಪ್ಪುಂಡ್ರದಾರ, ಒಂದು ತುತ್ತು ನೀಡಾಕ ಹಿಂದ್ ಮುಂದ್ ನೋಡಾಕತ್ತಾವು.
ಯಾವಾಗ ಆಫೀಸಿಗೆ ಹೋದ, ಮನೆ ಒಳಗ ಈಕೆ ಏನು ಮಾಡ್ಲಾರ್ದ ಹಂಗ ಕುಂತ ಕದ ಮುಚ್ಕೊಂಡು. ಅವ ಈಕೆ ಅಡಿಗೆ ಮನೆ ಹೋಗೋದೇ ತಡ, ಅವ ಕದ ಬಿಡೋ ರಪ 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 ಅಂತ ಕಿಟಕಿಯ ಬಂದ್ ಹಣಿಕೆ ಹಾಕೊಂಡ್ ಒದರವ. ಏಕೆ ಸುಮ್ ಬಂದ್ ಪಡಶಾಲೆ ಒಳಗ್ ಕುಡಕ್ ಈಕಿ ಬೇಡ ಬೇಡ ತಡಿ ಅಂತ. ಮತ್ತ ಸಾಯಂಕಾಲ ಆತ್ ನೋಡ್ರಿ. ಸಾಯಂಕಾಲ ಆಯ್ತು, ಮತ್ತ ಬಾಗಿಲ ಮುಂದೆ ಬಂದ್ ಕೂತಿದ್ದ. ಅವ ಗಂಡ ಬಂದ. ಗಂಡ ಬಂದ್ ನೋಡಿದ, ಇವನ ಹೋಗಿಲ್ಲೇನ? ಹೋಗೇ ಇಲ್ಲ ನೋಡ್ರಿ ಇವನ. ಎರಡ್ ದಿನ ಆತ ಹೆಂಗ ಕೂತಾನ ಹಂಗ ಕೂತಾನ, ಬಿದ್ರಗೊಂಬ ಕೂತಂಗ. ಯಾವಾಗ ಹಂಗ ಕೂತಿದ್ದ, ರಾತ್ರಿ ಆಯ್ತು, ಎಂಟು ಒಂಬತ್ತು ಗಂಟೆ ಆಯ್ತು, ಹತ್ತು ಗಂಟೆ ಆಯ್ತು. ಪಾಪ ಎರಡು ಮನೆ ಒಳಗ ಸಿಕ್ಕಾಪಟ್ಟೆ ಹಸ್ಕೊಂಡ್ ಕೂತ ಇವು. ಏನೋ ತಿನ್ಲಿಲ್ಲ ಅಂದ್ರ ಚಕ್ರ ಬರಾಕತೈತ್ರಿ ಅನ್ನಕತ್ತಾಳ ಹೆಂಡತಿ. ಏ ನನಗ ಒಂತ.